ಅದು ಆದಷ್ಟು ಕೂಡಲೇ ಇತ್ಯರ್ಥ ಮಾಡಬೇಕು.
ಕೆಲವೊಂದು ಶಾಸಕರದ್ದು.
ಅದು ಯಾರೇ ಆಗಲಿ, ಶಾಸಕರಾಗಲಿ ಸಾಮಾನ್ಯ ಪ್ರಜೆಗಳಾಗಲಿ, ಇಂಥ ಕೆಲಸಕ್ಕೆ ಕೈ ಹಾಕಿದ್ರೆ ಅದಕ್ಕೆ ಕಠಿಣವಾದ ಶಿಕ್ಷೆ ನಡೆಸಬೇಕು. ಯಾವುದೋ ಒಂದು ಸಮಾಜಕ್ಕಾಗಿ ಮೀಸಲಿಟ್ಟಿರೋದ್ರಲ್ಲಿ ಪ್ರವೇಶ ಮಾಡುವಂಥದ್ದಕ್ಕೆ ಸರ್ವಸಮ್ಮತಿಯಿಂದ ಸಭೆ ತೀರ್ಮಾನ ಮಾಡ್ತೀವಿ. ಮುಖ್ಯಮಂತ್ರಿಗಳಿಗೆ ಎಲ್ಲರೂ ಕೂಡ ಒಕ್ಕೂರಿನಿಂದ ಹೇಳಿದ್ದೇವೆ, ಯಾವ ಸಮಾಜಕ್ಕೆ ಸೇರಬೇಕೋ ಅವರಿಗೆ ಸೇರಿ. ಇದು ಕೇವಲ ಒಂದು ಕಡೆ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಸಾವಿರಾರು ಜನ ಫೇಕ್ ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ ಕೆಲಸದಲ್ಲಿದ್ದಾರೆ. ಅದಕ್ಕೆ ಹೊಸ ವಿಶೇಷವಾದ ಒಂದು ಕಾರ್ಯಕ್ರಮವನ್ನು ರೂಪಿಸಿ ಅವ್ರನ್ನೆಲ್ಲ ತೆಗಿಬೇಕು. ಯಾರು ಡಿಸರ್ವಿಂಗ್ ಇದ್ದಾರೆ, ಯಾರು ಅರ್ಹರಿದ್ದಾರೆ ಅವ್ರಿಗೆ ಕೊಡುವಂಥದ್ದಕ್ಕೆ ಏರ್ಪಾಟು ಮಾಡಬೇಕಂತ ಮುಖ್ಯಮಂತ್ರಿಗಳಿಗೆ ಹೇಳಿದ್ದೀವಿ. ಬಹುತೇಕ ಅದು ಕಾರ್ಯಕ್ರಮ ಶುರುವಾಗ್ತದೆ.
ಈ ಸಮೀಕ್ಷೆ ಸರಿಯಾಗಿದೆ ಸರ್? ಸಮೀಕ್ಷೆ ಸರಿಯಾಗಿದೆ ಅನ್ಸುತ್ತೆ. ಈಗ ಆಗಿರುವಂತ ಇದು ಏನು ಮನೆ ಮನೆ ಸೆನ್ಸಸ್ ಜಾತಿ
ಜಾತಿ ಸಮೀಕ್ಷೆ
ಸಮೀಕ್ಷೆ ಚೆನ್ನಾಗಿ ಮಾಡಿದ್ದಾರೆ. ನಾಗಮೋಹನ್ ದಾಸ್ ಅವರಿಗೆ ಧನ್ಯವಾದಗಳನ್ನು ಹೇಳಬೇಕು. ಅತ್ಯುತ್ತಮವಾಗಿ ಮಾಡಿದ್ದಾರೆ. ಅಲ್ಲಿಗೂ 92% ಜನನೇ ಬಂದಿದೆ, ಇನ್ನು 8% ಬಂದಿಲ್ಲ. ಅಂದರೆ ಸುಮಾರು 12 ಲಕ್ಷ ಜನ SCಗಳು ಇನ್ನೂ ನೋಂದಾವಣೆ ಮಾಡ್ಕೊಂಡಿಲ್ಲ. ಆದರೂ ಕೂಡ 90% ಬಂದ್ರೆ ಇದನ್ನು ಕಾರ್ಯರೂಪಕ್ಕೆ ತರಬೇಕು ಅಂತ ಸರ್ಕಾರ ತೀರ್ಮಾನ ತೆಗೆದುಕೊಂಡಿದೆ. ಅದರಂತೆ ಈಗಾಗಲೇ ಎಕ್ಸಿಕ್ಯೂಟಿವ್ ಆರ್ಡರ್ ಆಗಿದೆ. ಇನ್ನು ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಉಳಿದಿದ್ದಕ್ಕೆ ಸಬ್ಜೆಕ್ಟ್ ಮಾಡಿಫಿಕೇಶನ್ ಪರ್ಮನೆಂಟ್ ಕಮಿಷನ್ ಮಾಡಿರೋದ್ರಿಂದ ಸಮಯ ಸಮಯಕ್ಕೆ ಈ ಸೆನ್ಸಸ್ ವಿಷಯದಲ್ಲಿ ಪರಿಶೀಲನೆ ಮಾಡ್ತಾ ಇದ್ದಾರೆ, ಪರಿಷ್ಕರಣೆ ಮಾಡ್ತಾ ಇದ್ದಾರೆ. ಇಲ್ಲಿ ಯಾರು ಜವಾಬ್ದಾರಿ ತಗೊಂಡಿದ್ರು ಅವ್ರನ್ನ ಕೇಳಿದ್ರೆ ಅವರಿಂದ ಉತ್ತರ ಏನು ಬರ್ತದೆ, ಅದಕ್ಕೆ ನಾನು ಇದಕ್ಕೆ ಉತ್ತರ ಕೊಡೋದಿಲ್ಲ.
ಕೆಲವು ನಾಯಕರನ್ನ ವಿಶ್ವಾಸಕ್ಕೆ ತಗೊಂಡಿಲ್ಲ, ಅದರ ಎಫೆಕ್ಟ್.
ಜಿಲ್ಲಾಧ್ಯಕ್ಷರನ್ನು ಕಡೆಗಣಿಸಿದ್ರು ಮತ್ತೆ ಸ್ಥಳೀಯ ನಾಯಕರನ್ನ ಯಾರನ್ನೂ ಸಹ ಪರಿಗಣಿಸಿಲ್ಲ ಅಂತ ಆರೋಪ ಇದೆ ಸರ್.
ಅದು ಅವ್ರನ್ನೇ ವಿಚಾರ ಮಾಡಿ, ಬೇರೆ ಏನಾದ್ರು ನಿಮಗೂ ಎಲ್ಲ ಒಳ್ಳೇದಾಗಲಿ.
ಸರ್, ಶಕ್ತಿ ಹಣ ಬರ್ತಾ ಇಲ್ಲ. ಶಕ್ತಿ ಹಣ.
ಏನಪ್ಪ?
ಅಲ್ಲ, ನಿಮ್ಮನ್ನು ಕರೆದಿಲ್ಲ ಸರ್ ಎಲೆಕ್ಷನ್ಗೆ.
ಸರ್, ಮಹಿಳಾ ಶಕ್ತಿ 3 ತಿಂಗಳಿಂದ ಬರ್ತಾ ಇಲ್ಲ.
ಇಲ್ಲ, ಹಣ ಬರ್ತದೆ, ಏನ್ ತೊಂದ್ರೆ ಇಲ್ಲ.
ಯಾವಾಗ ಸರ್?
ಅಕ್ಕಿ ಸಮೃದ್ಧಿಯಾಗಿ ಕೊಡ್ತಾ ಇದ್ದೀವಿ, 10 ಕೆಜಿ. ಎಲ್ಲರೂ ನೆಮ್ಮದಿಯಾಗಿದ್ದಾರೆ.
2000 ರೂಪಾಯಿ ಬಂದಿಲ್ಲ ಅಂತ.
ಹಣದ 2000 ಕೂಡ ಬರ್ತದೆ, ಸ್ವಲ್ಪ ತಡ ಆಗಿರ್ಬೋದು. ಹೋದ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಕೂಡ ತಗೊಂಡಿದ್ದೀವಿ. ಆದಷ್ಟು ಬೇಗ ಎಲ್ಲ ಕಡೆ ಕೊಡಬೇಕು. ಬಹಳ ಮುಖ್ಯವಾದಂಥ ವಿಷಯ, ಬಹಳ ಮುಖ್ಯವಾದಂಥ ವಿಷಯ ಎತ್ತಿನಹೊಳೆ ಕಾರ್ಯಕ್ರಮ ಕೋಲಾರದಲ್ಲಿ ನಾವು ಪ್ರಾರಂಭ ಮಾಡಬೇಕಂತ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಕೇಳ್ಕೊಂಡಿದ್ವಿ. ನಂದಿ ಬೆಟ್ಟದಲ್ಲಿ ಕ್ಯಾಬಿನೆಟ್ ತೀರ್ಮಾನ ಆಯಿತು. ಇಲ್ಲಿ ಸುಮಾರು 6,000 ಕೋಟಿ ಹಣ ಹೆಚ್ಚಿಗೆ ಬೇಕಾಗ್ತದೆ. ಪೈಪ್ಲೈನ್ ಕೆಲಸ ಪ್ರಾರಂಭ ಆಗಿದೆ. ಒಂದು ವರ್ಷ 26 ಕಡೆಯ ಒಳಗಡೆ ಮುಳಬಾಗಿಲಿನ ಕಡೆಯ ಗ್ರಾಮ ನಂಗಲಿ, ಅಲ್ಲಿಗೂ ಕೂಡ ನೀರು ಕೊಡಬೇಕಂತ ನಿರ್ಣಯ ಆಗಿದೆ. ಖಂಡಿತವಾಗಿ ಕೂಡ ನೀರು ಕೊಡ್ತೀವಿ. ಈ ಸರ್ಕಾರ ನುಡಿದಂತೆ ಎಲ್ಲದರಲ್ಲೂ ನಡೆದಿದೆ. ಎತ್ತಿನಹೊಳೆ ಕಾರ್ಯಕ್ರಮ ಕೂಡ ಯಶಸ್ವಿ ಆಗ್ತದೆ. ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಎಲ್ಲ ಜಿಲ್ಲೆಗಳಲ್ಲಿ ಪ್ರತಿ ಹಳ್ಳಿಗೂ ಪ್ರತಿ ಮನೆಗೂ ಕೂಡ ಕುಡಿಯೋ ನೀರನ್ನು ಕೊಡುವಷ್ಟು ನೀರಿದೆ. ನೀರು ಸಂಶಯಾಸ್ಪದ ಪಡಬೇಕಾಗಿಲ್ಲ. 22 TMC ನೀರಿದೆ. ಅದರಲ್ಲಿ ಕುಡಿಯೋ ನೀರಿಗೆ ಈ 3 ಜಿಲ್ಲೆಗೂ ಬೇಕಾಗಿರೋದು 16 TMC. ಈಗಾಗಲೇ ನಮ್ಮ ಹತ್ರ 18ರಿಂದ 20 TMC ನೀರಿದೆ. ಆದ್ದರಿಂದ ಮಾನ್ಯ ಉಪಮುಖ್ಯಮಂತ್ರಿಗಳು ಜಲಸಂಪನ್ಮೂಲ ಸಚಿವರಾಗಿದ್ದಾರೆ, ಅವರಿಗಾಗಲೇ ಆದೇಶ ಕೊಟ್ಟಿದ್ದಾರೆ. ಕಾಲುವೆಗಳ ಕೆಲಸ ಪ್ರಾರಂಭ ಆಗಿದೆ. ಆದಷ್ಟು ಬೇಗ ಕುಡಿಯೋ ನೀರಿಗೆ ಏನು ನುಡಿದಂತೆ ನಡೀತೀವಿ. ಇದಕ್ಕಾಗಿ ಮಾಧ್ಯಮ ಮಿತ್ರರ ಸಮೇತ ನೀವೆಲ್ಲರೂ ಕೂಡ ಹೋರಾಟ ಮಾಡಿದ್ರಿ, 2 ಜಿಲ್ಲೆ 3 ಜಿಲ್ಲೆವರೆಗೂ. ಅದಕ್ಕೆ ಕುಡಿಯೋ ನೀರು ನಮ್ಗೆ ಆದ್ಯತೆ ಇದೆ. ಎತ್ತಿನ ಹೊಳೆ ನೀರು ಕುಡಿಯೋದಕ್ಕೆ ಪ್ರತಿ ಗ್ರಾಮಕ್ಕೂ
ಆದ್ರೂ ಸರ್, ನಿಮ್ಮ ಅನಿಸಿಕೆ ಸರ್?
ಅಭಿವೃದ್ಧಿ ಕೆಲಸ ಹೇಳ್ರಿ.
ಧರ್ಮಸ್ಥಳದ ಸರ್, ಕೃಷ್ಣಾ ನದಿ ನೀರು ಪಕ್ಕದಲ್ಲೇ ಹರಿಯುತ್ತೆ ಸರ್, ನಮ್ಗೆ
ನೋಡ್ರಿ,
ಹಾ ಸರ್.
ಸಿಗ್ತಾ ಇಲ್ಲ ಸರ್. ಕೃಷ್ಣಾ ನದಿ ನೀರು
ಅರ್ಥ ಮಾಡ್ಕೊಳ್ಳಿ.
ಹಾ ಸರ್, ತಡ್ರಿ ಒಂದ್ ನಿಮಿಷ ಹೇಳ್ತಾರೆ.
ಕೃಷ್ಣಾ ನದಿ ನೀರು
ನೀವು ಕೋತಲೂರು ವೀರಬ್ರಹ್ಮಯ್ಯನವರ ಕತೆ ಓದಿದ್ರೆ ಈ ಪ್ರಶ್ನೆ ನೀವು ಕೇಳಲ್ಲ.
ಹೇಳ್ಬಿಡಿ ಸರ್.
ಯಾರವರು? ಅವ್ರ ಶಿಷ್ಯ ಯಾರು? ಮುಸಲ್ಮಾನ್. ಅವರ ಶಿಷ್ಯ ಯಾರು? 600 ಶತಮಾನಗಳ ಹಿಂದೆ ಆ ಕೋತಲೂರು ವೀರಬ್ರಹ್ಮಯ್ಯನವರ ಶಿಷ್ಯ ಮುಸಲ್ಮಾನ್ ಬಂದು. ಭಕ್ತಿಗೆ, ದೈವಭಕ್ತಿಗೆ ಜಾತಿ ಇಲ್ಲ, ಅರ್ಥ ಮಾಡ್ಕೊ ನೋಡಿ. ಅವ್ರಿಗಿರುವ ಇತಿಮಿತಿ ಹಣದಲ್ಲಿ ಅವರು ಅಭಿವೃದ್ಧಿ ಮಾಡ್ತಾರೆ. ಈ ಸಾರಿ ನಾವು ಕೂಡ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸಭೆಯಲ್ಲಿ ಘೋಷಣೆ ಮಾಡಿದ್ದಾರೆ. ಪಕ್ಷಾತೀತವಾಗಿ ಎಲ್ಲ ಶಾಸಕರು ಕೂಡ ಆ ವಿಧಾನಸಭಾ ಕ್ಷೇತ್ರಕ್ಕೆ ಅಭಿವೃದ್ಧಿಗಾಗಿ ಅನುದಾನ ಕೊಡೋದು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಎಲ್ಲ ಅಭಿವೃದ್ಧಿ ಆಗ್ತದೆ. ಈ ಸಾರಿ ಎಲ್ಲ ಪ್ರಾರಂಭ ಆಗ್ತದೆ. ಸ್ವಲ್ಪ ಹೋದ ವರ್ಷದಲ್ಲಿ ಕಡಿಮೆ ಇದೆ. ಈ ಸಾರಿ ಎಲ್ಲ ಕಡೆ ಕೂಡ ಅಭಿವೃದ್ಧಿಗೆ ಹಣವನ್ನು ಕೊಡ್ತಾರೆ, ಅಭಿವೃದ್ಧಿ ಆಗ್ತದೆ.